ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಕರ್ಕಾಟಕ ರಾಶಿಗೆ ಮಾರ್ಚ್ 2024ರಲ್ಲಿ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡಿ.
ಮಾರ್ಚ್ 2024 ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳ ಒಂದು ಗ್ರಹಸ್ಥಿತಿಯನ್ನು ಗಮನಿಸೋದಾದರೆ, ರವಿಯು ಅಷ್ಟಮ ಮತ್ತು ನವಮದಲ್ಲಿ ಸಂಚಾರ ಮಾಡೋದ್ರಿಂದ ಇದು ಎರಡೂ ಅಷ್ಟೊಂದು ಶುಭ ಸ್ಥಾನಗಳಲ್ಲ. ಅಷ್ಟಮದಲ್ಲಿ ಸಂಚಾರ ಮಾಡಬೇಕಾದಾಗ ಕೆಮ್ಮು, ಕಫ, ಉಬ್ಬಸ ರೋಗಗಳಿಂದ ಬಳಲ್ತಾರೆ. ಹಾಗೆ ಚಿಂತೆ, ಕಲಹಗಳು ಉಂಟಾಗ್ತಕ್ಕಂಥದ್ದು, ಹಾಗೆ ಒಂದು ಮುಖ ಸಿಂಡರಿಸಿಕೊಂಡು ಇರತಕ್ಕಂಥ ಸಂದರ್ಭಗಳು ಉಂಟಾಗುತ್ತೆ. ಇದು ಮಾರ್ಚ್ 15ರವರೆಗೂ ಇದ್ದರೆ, 15ರ ನಂತರ ಏನಾಗುತ್ತೆ ಅಂದರೆ ದೈನ್ಯತೆ, ಅನಾರೋಗ್ಯ, ವಿರಹಗಳು ಉಂಟಾಗುವಂಥದ್ದು. ಅಂದರೆ ಪೂರ್ತಿ ತಿಂಗಳು ರವಿಯಿಂದ ನಿಮಗೆ ಅಷ್ಟೊಂದು ಶುಭ ಫಲಗಳು ಲಭ್ಯ ಆಗ್ತಾ ಇಲ್ಲ ಯಾರೆಲ್ಲ ಕಟಕ ರಾಶಿನಲ್ಲಿ ಜನಿಸಿದವರಿಗೆ. ಹಾಗೆ ಕುಜನನ್ನು ನೋಡೋದಾದರೆ ಸಪ್ತಮ ಮತ್ತು ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ, ಈ ಕುಜಗ್ರಹದಿಂದ ಸಪ್ತಮದಲ್ಲಿ ಸಂಚಾರ ಮಾಡಬೇಕಾದ್ರೆ ನೇತ್ರರೋಗ, ಉದರವೇದನೆಗಳಿಂದ ಬಳಲ್ತಾರೆ ಅಂಥೇಳಿ. ಅಂದರೆ ಇದು ಮಾರ್ಚ್ 15ರವರೆಗೂ ಇರುತ್ತೆ. 15ರ ನಂತರ ಅಷ್ಟಮಕ್ಕೆ ಬರೋದ್ರಿಂದ ವಿತ್ತನಾಶ, ಮಾನಹಾನಿ, ಉಷ್ಣ ಪ್ರಕೋಪಿತ ರೋಗಗಳು, ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ ಅಷ್ಟಮದಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ಸಂತಾನ ಲಾಭ ಉಂಟಾಗುತ್ತೆ. ಅಂದರೆ ಯಾರೆಲ್ಲ ಮಕ್ಕಳ ಅಪೇಕ್ಷೆ ಪಡ್ತಾ ಇದ್ದೀರಾ, ಉತ್ತಮವಾದಂಥ ಸಮಯ ಬುಧನಿಂದ ಆಗ್ತಾಯಿದೆ, ಹರ್ಷದಾಯಕವಾದಂಥ ಸಮಯ ಆಗಿರುತ್ತೆ. ನಂತರ 7ರಿಂದ 26ನೇ ತಾರೀಕಿನವರೆಗೂ ಕೆಲವೊಂದು ರೋಗಗಳು, ಅಂದರೆ ಎಸ್ಪೆಷಲಿ ನರರೋಗಗಳಿಗೆ ಸಂಬಂಧಿಸಿದಂತೆ ತಾವು ಬಳಲ್ತೀರಾ ಅಂಥೇಳಿ. 26ರಿಂದ 31 ಬುಧ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಧನಲಾಭವನ್ನು ನೀವು ನೋಡಲಿಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಸಪ್ತಮದಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ಕೆಲವೊಂದು ಅಶುಭ ಫಲಗಳು, ಸ್ತ್ರೀಯರಿಂದ ಅನಾನುಕೂಲಗಳನ್ನು ಎದುರಿಸಬೇಕಾಗುತ್ತೆ ಪುರುಷರು. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಇದು 7ನೇ ತಾರೀಕುವರೆಗೂ ಇದ್ದರೆ, 7ರ ನಂತರ 31ರವರೆಗೂ ಉತ್ತಮವಾದಂಥದ್ದು. ಸ್ತ್ರೀಯರಿಂದ ಲಾಭ, ಭಾಗ್ಯವೃದ್ಧಿ, ವಾಹನ ಲಾಭ, ಹೀಗೆ ಸಾಕಷ್ಟು ಅನುಕೂಲಕರವಾದಂತಹ ಒಂದು ಫಲಗಳನ್ನೇ ನಾವು ನೋಡ್ಬೋದು. ಹಾಗೆ 10ರಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಂದು ಸ್ಥಾನ ಲಾಭಕ್ಕೆ ಅಡ್ಡಿ ಆತಂಕಗಳು ಉಂಟಾಗುತ್ತೆ ಅಂಥೇಳಿ. ಅಂದರೆ ನೀವು ಇರ್ತಕ್ಕಂತಹ ಏನು ಉದ್ಯೋಗ ಕ್ಷೇತ್ರ ಏನಿರುತ್ತೆ ಅಲ್ಲಿ ಬಡ್ತಿ ಬರಬೇಕಾದ್ರೆ ಯಾರಾದರೂ ನಿಮಗೆ ತೊಂದರೆ ಮಾಡ್ಬೋದು, ಅಥವಾ ಮೇಲಾಧಿಕಾರಿಗಳಿಂದ ಕಿರುಕುಳಗಳನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗೆ ಅಷ್ಟಮದಲ್ಲಿ ಶನಿ ಗೋಚಾರ ಆಗ್ತಾ ಇರುತ್ತೆ. ಇದನ್ನು ಸಹ ಅಷ್ಟೊಂದು ಅನುಕೂಲಕರವಾದಂಥ ಸ್ಥಿತಿ ಅಲ್ಲ. ಕುಟುಂಬ ವರ್ಗದವರನ್ನೇ ವಿನಾಕಾರಣ ಜಗಳಗಳು ಏರ್ಪಡುವಂಥದ್ದು, ಹಾಗೆ ಧನನಾಶ ಸಂಭವಿಸ್ತಕ್ಕಂಥ ಅನಾನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ರಾಹು 9ರಲ್ಲಿ ಸಂಚಾರ ಮಾಡೋದ್ರಿಂದ ಭಾಗ್ಯಸ್ಥಾನದಲ್ಲಿ ಅಲ್ಲೂ ಸಹ ವಿತ್ತನಾಶ ಅಂತೇಳಿ, ಅಂದರೆ ಹಣಕಾಸಿನ ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುತ್ತೆ. ಹಾಗೆ ಪಾಪಬುದ್ಧಿ ಅಂತ ಹೇಳ್ತೀವಿ, ಅಂದರೆ ಅನಾವಶ್ಯಕವಾಗಿ ಕೆಲವೊಂದು ದಿನಗಳಲ್ಲಿ ನೀವು ನಿಮಗೆ ಗೊತ್ತಿರದೆ ಕೆಲವೊಂದು ಅನಾನುಕೂಲವಾದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳುವಂಥ ಒಂದು ಸಂದರ್ಭಗಳು ಬರಬಹುದು. ಹಾಗೆ 3ರಲ್ಲಿ ಕೇತು ಬರೋದ್ರಿಂದ ವಿಘ್ನನಾಶ, ಅಭಿವೃದ್ಧಿಗಳು ಕಂಡುಬರುತ್ತೆ. ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಕೇತುವಿನಿಂದ ಪುಷ್ಟಿ ಸಿಗ್ತಾ ಇದೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲಕರವಾಗಿದೆ. ಯಾಕಂದರೆ ಬುಧಗ್ರಹವು ಉತ್ತಮ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಈ ತಿಂಗಳ 15ರವರೆಗೂ ತಾವು ಪ್ರಯತ್ನ ಪಟ್ಟರೆ ವಿದೇಶದ ವಿದ್ಯಾಭ್ಯಾಸ ಇರ್ಬೋದು ಅಥವಾ ಸ್ವದೇಶದ ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶ ಇದೆ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಕಟಕ ರಾಶಿನಲ್ಲಿ ಪುನರ್ವಸು ನಕ್ಷತ್ರ, ಪುಷ್ಯ ಮತ್ತು ಆಶ್ಲೇಷ ಈ ರೀತಿ 3 ನಕ್ಷತ್ರಗಳಿರುತ್ತೆ. ನಕ್ಷತ್ರಗಳು ಮತ್ತು ಹುಟ್ಟಿದ ತಾರೀಕಿನಿಗೆ ಅನುಗುಣವಾಗಿ ಕೆಲವೊಂದು ಫಲಾಫಲಗಳು ಬದಲಾವಣೆ ಅದೇ ಆಗುತ್ತೆ. ಯಾಕೆಂದರೆ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಬರತಕ್ಕಂಥ ಫಲಗಳೇ ಬೇರೆ ಇರುತ್ತೆ. ಆದರೆ ಇದು ಗೋಚಾರ ಫಲ ಆಗಿರೋದ್ರಿಂದ ರಾಶಿ ಆಧಾರಿತದಿಂದ ನಾವು ನೋಡ್ತಾ ಹೋಗ್ತೇವೆ. ಹೆಚ್ಚಿನ ನಿಖರತೆಗೆ ನಾವು ಅವರ ಯಾವ ಜಾತಕರ್ತರಿಗೆ ಈಗ ಪ್ರಸ್ತುತ ಯಾವ ದಶೆ, ಯಾವ ಭುಕ್ತಿ ನಡೀತಾ ಇದೆ, ಅವರ ಜಾತಕದಲ್ಲಿರ್ತಕ್ಕಂಥ ಗ್ರಹಗಳ ಸ್ಥಿತಿ, ಇದನ್ನು ನೋಡಿ ನಾವು ವಿಶದಪಡಿಸಬೇಕಾಗತ್ತೆ. ಇಲ್ಲೇ ನಾವು ಒಂದು ವಿಶೇಷವಾಗಿ ನಾವು ನೋಡೋದಾದರೆ, ಯಾರೆಲ್ಲ ಇವಾಗ ಗುರು ಸಂಚಾರ ಮಾಡ್ತಾ ಇದೆ 10ರಲ್ಲಿ ಅಂತ ಹೇಳ್ತೀವಿ. 10ರಲ್ಲಿ ಸಂಚಾರ ಮಾಡಬೇಕಾದ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಕುಂಟಾಗ್ಬೋದು ಅಂಥೇಳಿ. ಆದ್ರೂ ಸಹ ಯಾರೆಲ್ಲ ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅವರಿಗೆ ಆ ತೊಡಕಿನಲ್ಲಿ ಸ್ವಲ್ಪ ಕಮ್ಮಿ ಆದಂಥ ತೊಂದರೆಗಳನ್ನು ಅನುಭವಿಸ್ತಾರೆ. ಇನ್ನು ಉಳಿದ 2 ನಕ್ಷತ್ರದವರಿಗೆ ಅನಾನುಕೂಲಗಳು ಜಾಸ್ತಿ ಇರುತ್ತೆ ಅಂತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಕಟಕ ರಾಶಿಯವರಿಗೆ ಗುರು 10ರಲ್ಲಿದೆ, ಆದರೆ ಶುಕ್ರನು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ 50% ವಿವಾಹಕ್ಕೆ ಶುಭದಾಯಕವಾದಂಥದ್ದು. ಆದ್ದರಿಂದ ದಯವಿಟ್ಟು ಪ್ರಯತ್ನ ಮಾಡಿ ಯಶಸ್ಸನ್ನು ಪಡಿತೀರ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಉದ್ಯೋಗ ವ್ಯವಹಾರಗಳಲ್ಲಿ ಕೆಲವೊಂದು ಅಡಚಣೆಗಳು ಉಂಟಾಗುತ್ತೆ ಈ ಒಂದು ತಿಂಗಳಲ್ಲಿ. ಯಾಕಂದರೆ ಅಷ್ಟಮದಲ್ಲಿ ಶನಿ ಇದೆ, ಗುರುಬಲನೂ ಇಲ್ಲ, ಅದರಿಂದ ಮೇಲಧಿಕಾರಿಗಳಿಂದ ತೊಂದರೆ ಅಥವಾ ಬಡ್ತಿ ಬರಬೇಕಾದ್ರೆ ಅದಕ್ಕೆ ಹಿನ್ನಡೆ ಉಂಟಾಗುವಂಥದ್ದು. ಈ ಸಂದರ್ಭಗಳಿದ್ದಾಗ ನೀವು ಕಂಪನಿ ಚೇಂಜ್ ಮಾಡೋದು, ಉದ್ಯೋಗ ಬದಲಾವಣೆ ಮಾಡೋದು ಅಥವಾ ವ್ಯಾಪಾರಗಳನ್ನೆಲ್ಲ ಬದಲಾವಣೆ ಮಾಡೋದಕ್ಕೆ ಹೋಗಬೇಡಿ.
ಯಾಕಂದರೆ ಅಷ್ಟಮ ಏನು ಶನಿ ಇದೆ, ಹಾಗೆ ಗುರುಬಲ ಇಲ್ಲ. ಆದ್ದರಿಂದ ಈ ಎರಡು ಬದಲಾವಣೆ ಆಗೋವರೆಗೂ ನೀವು ಸ್ವಲ್ಪ ವೇಟ್ ಮಾಡೋದು ಒಳ್ಳೆಯದು.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಅಷ್ಟೊಂದು ಅನುಕೂಲಕರವಾದಂಥ ಮಾಸ ಅಲ್ಲ. ಯಾಕಂದರೆ ಕುಜ ಮತ್ತು ರವಿಗ್ರಹ ಎರಡೂ ಅಶುಭ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಹಿನ್ನಡೆ ಉಂಟಾಗುತ್ತೆ. ಈ ತಿಂಗಳನ್ನು ಸ್ವಲ್ಪ ಮುಂದೂಡೋದು ಒಳ್ಳೆಯದು.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಯಾರೆಲ್ಲ ಕಟಕ ರಾಶಿಯಲ್ಲಿ ಜನಿಸಿದರೆ ಪುನರ್ವಸು ನಕ್ಷತ್ರ 4ನೇ ಪಾದದವರಿಗೆ 7, 15 ಮತ್ತು 20ನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಪುಷ್ಯ ನಕ್ಷತ್ರದ 6, 8, 21ನೇ ದಿನಾಂಕಗಳು, ಹಾಗೆ ಆಶ್ಲೇಷ ನಕ್ಷತ್ರದವರಿಗೆ 7, 15 ಮತ್ತು 20ನೇ ದಿನಾಂಕಗಳು ಶುಭದಾಯಕವಾಗಿದ್ದು, ಹಾಗೆ ಚಂದ್ರಾಷ್ಟಮ ದಿನಗಳನ್ನು ಅಶುಭ ದಿನ ಅಂತ ಕರಿತೇವೆ. ಅದು ಈ ತಿಂಗಳ 9 ಮತ್ತು 10ರಂದು ತಮ್ಮ ಕೆಲಸ ಕಾರ್ಯಗಳನ್ನು ಅವಾಯ್ಡ್ ಮಾಡೋದು, ಅಂದರೆ ವರ್ಜ್ಯ ಮಾಡೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಶನಿ ಬಲ ಇಲ್ಲ, ಗುರುಬಲ ಇಲ್ಲ, ರವಿ ಬಲ, ಕುಜನ ಬಲ, ಈ ರೀತಿ 4-5 ಗ್ರಹಗಳ ಒಂದು ಶುಭ ಫಲಗಳು ಇವರಿಗೆ ಸಿಗ್ತಾ ಇಲ್ಲ. ಆದ್ದರಿಂದ ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ. ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಜೊತೆಗೆ ಚಂದ್ರನ ಮಂತ್ರವಾದಂತಹ ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸೋದ್ರಿಂದಲೂ ಇವರಿಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಕಟಕ ರಾಶಿಯವರಿಗೆ ಶೇಕಡ 60ರಿಂದ 65% ಇದೆ. ಯಾಕಂದರೆ ಶನಿ ಬಲ ಇಲ್ಲ, ಗುರು ಬಲ ಇಲ್ಲ. ಆದ್ದರಿಂದ
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ಈ ತಿಂಗಳಲ್ಲಿ ನಾವು ನೋಡೋದಾದರೆ ಮಾರ್ಚ್ ತಿಂಗಳಲ್ಲಿ 8ನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಇರುತ್ತೆ. 10ರಂದು ಭಾನುವಾರ ಅಮಾವಾಸ್ಯೆ ಇದೆ. ಹಾಗೆ 25ರಂದು ಸೋಮವಾರ ಹೋಳಿ ಹುಣ್ಣಿಮೆ, ಅಂದರೆ ಹುಣ್ಣಿಮೆ ದಿವಸ ಹೋಳಿ ಹುಣ್ಣಿಮೆ ಅಂತ ಕರೀತೇವೆ. ಇದು ಕಾಮನ ಹಬ್ಬ ಅಂತಲೂ ನಮ್ಮ ಕಡೆ ಆಚರಿಸಿದಂತಹ ರೂಢಿಯಲ್ಲಿದೆ. ಇದು ಈ ಮಾರ್ಚ್ ತಿಂಗಳ ವಿಶೇಷವಾಗಿ.
ನಮಸ್ಕಾರ ಸರ್.
ನಮಸ್ಕಾರ.